ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ನ ಇಫ್ತಾರ್ ಕೂಟವನ್ನು ನಾವು ಏರ್ಪಡಿಸಿದ್ದೇವೆ. ಸ್ಪೆಷಾಲಿಟಿ ಏನಂದರೆ, ಈ ಸಲ ನಾವೊಂದು ಬ್ಯಾರಿ ಸೌಹಾರ್ದ ಭವನವನ್ನು ನಾವು ಉದ್ಘಾಟನೆ ನಂತರದ ಪ್ರಥಮ ಬಾರಿಗೆ ಈ ಒಂದು ಇಫ್ತಾರ್ ಕೂಟವನ್ನು ನೆರವೇರಿಸಿದ್ದು. ಅದರಲ್ಲಿ ಎಲ್ಲ ಬ್ಯಾರಿಗಳ, ನಮ್ಮ ಇಲ್ಲಿ ಇರುವಂತಹ ಬೆಂಗಳೂರು ನೆಲೆಸಿರುವಂತಹ ಅಕ್ಕಪಕ್ಕದವರು, ನಮ್ಮ ಸ್ನೇಹಿತರು, ಬ್ಯಾರಿ ಸಮುದಾಯದ ಎಲ್ಲ ಹಳೆಯ ಅಧ್ಯಕ್ಷರು, ಅದರ ಮತ್ತು ಆಫೀಸ್ ಬೇರರು ಮತ್ತು ನಮಗೆ ಸಂಬಂಧಪಟ್ಟ ಎಲ್ಲರೂ ಇವತ್ತು ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನು, ಇಫ್ತಾರ್ ಕೂಟವನ್ನು ಭಾಳ ಯಶಸ್ವಿಯಾಗಿ ನಡೆಸಿದ್ದೇವೆ. ಪ್ರಥಮ ಬಾರಿಗೆ ಈ ಒಂದು ಭವನದಲ್ಲಿ ನಾವು ಮಾಡಿದಂತಹ ಈ ಕಾರ್ಯಕ್ರಮ ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮುಂದೆ ಇದು ಒಂದು ಉನ್ನತ ಭವನವಾಗಿ ಬೆಳೀಲಿ ನಾವು ಆಶಿಸ್ತೇವೆ.
ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ ಬೆಂಗಳೂರು ಬ್ಯಾರಿಗಳ ಮಾತೃ ಸಂಘಟನೆ. ವೈಯಕ್ತಿಕವಾಗಿ ನನಗೂ ಕೂಡ ಬ್ಯಾರಿ ಆಂದೋಲನಕ್ಕೆ ಧುಮುಕಲು ಪ್ರೇರಣೆ ನೀಡಿದ ಒಂದು ಸಂಘಟನೆ the Bearys welfare association Bengaluru. ನನಗೆ ಒಂದು ಆಸೆ ಇತ್ತು, ನಾನು ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾದರೆ ಅಧಿಕಾರ ಸ್ವೀಕಾರಕ್ಕಿಂತ ಮುಂಚೆ ನನ್ನ ಮಾತೃ ಸಂಘಟನೆಗೆ ಬಂದು ಅಲ್ಲಿ ನನ್ನ ಮಾತೃ ಸಂಘಟನೆಯ ಪದಾಧಿಕಾರಿಗಳಿಗೆ ಸಿಕ್ಕಿ ಅವರ ಆಶೀರ್ವಾದವನ್ನು ಪಡೆದು ನಂತರ ಮಂಗಳೂರಿಗೆ ಹೋಗಿ ಅಧಿಕಾರ ಸ್ವೀಕಾರ ಮಾಡಬೇಕು ಅಂತ. ಸೊ ಆ ದಿನ ಇವತ್ತು ಕೂಡಿ ಬಂದಿದೆ. ಇವತ್ತು the Bearys welfare association ಇಫ್ತಾರ್ ಪಾರ್ಟಿಯನ್ನು ಹಮ್ಮಿಕೊಂಡಿತ್ತು. ಆ ಕಾರ್ಯಕ್ರಮಕ್ಕೆ ನನಗೆ ಮೊದಲೇ ಕರೆದಿದ್ದರು. ಆವಾಗ ನಾನು ಅಕಾಡೆಮಿ ಅಧ್ಯಕ್ಷನಾಗಿರಲಿಲ್ಲ. ನನಗೆ ತುಂಬ ಖುಷಿಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮೂಲಕ ನಾನು ನನ್ನ ಮಾತೃ ಸಂಘಟನೆಗೆ, ಅಂದರೆ ನನ್ನ ತಾಯಿ ಮನೆಗೆ ಬಂದಂಥ ಒಂದು ಖುಷಿ ನನಗಾಗಿದೆ. ಇವತ್ತು ನನಗೆ ವೇದಿಕೆಯಲ್ಲಿ ಸನ್ಮಾನ ಕೂಡ ಮಾಡಿದ್ದಾರೆ ಅಕಾಡೆಮಿ ಅಧ್ಯಕ್ಷನಾಗಿದ್ದಕ್ಕೆ. ಸೊ the Bearys welfare ಅಸೋಸಿಯೇಷನ್ನ ಆರಂಭದಿಂದ ಇಲ್ಲಿ ತನಕ ಈ ಸಂಘಟನೆಯನ್ನು ಕಟ್ಟಿದವರು, ಈಗ ಇರುವ ಪದಾಧಿಕಾರಿಗಳು, ಸದಸ್ಯರು ಮತ್ತು ಈ ಇಫ್ತಾರ್ ಪಾರ್ಟಿಗೆ ಬಂದು ಸೇರಿಕೊಂಡ ಎಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಮರ್ಹೂಮ್ ಬಿ.ಎ. ಮೊಯ್ದೀನ್ ಸಾಹೇಬ್ರವರ ಒಂದು ಕನಸಾಗಿತ್ತು. ಈ ಹಿಂದೆನೂ ಅವರು ಇದರ ಒಂದು ಶತ್ರು ಇಲ್ಲಿ ಬ್ಯಾರಿ ಭವನ, ಬ್ಯಾರಿಗಳಿಗೆ ಒಂದು ರಾಜಧಾನಿಯಲ್ಲಿ ಒಂದು ಎಲ್ಲ ವರ್ಲ್ಡಿನ ಒಂದು ಬ್ಯಾರಿಗಳಿಗೆ ಕನೆಕ್ಟ್ ಮಾಡುವಂಥ ಒಂದು ರೂಪಿಸುವ ಈ ಒಂದು ಭವನ. ಇದರಲ್ಲಿ ನಾನಾ ರೀತಿಯ ಸವಲತ್ತುಗಳನ್ನು ಹೊಂದಿದ್ದೇವೆ. ಇದರಲ್ಲಿ ಉನ್ನತ ಮಟ್ಟದ ಒಂದು ಹಾಸ್ಟೆಲ್ ಫೆಸಿಲಿಟಿ, ಅದು ಮಹಿಳೆಯರಿಗೆ ಮತ್ತು ಕಲಿಯುವ ಮಕ್ಕಳಿಗೆ ಅಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಜೊತೆಯಲ್ಲಿ ಅನೇಕರ ಅನುಕೂಲವಾಗುವಂತಹ ಕೆಲವು ಕಾನ್ಫರೆನ್ಸ್ ರೂಮು ಮತ್ತು ಅನೇಕ ಕಾರ್ಯಕ್ರಮ ಮಾಡಲಿಕ್ಕೆ ಅಂತ ಎಲ್ಲ ಸುಲಭ ಈ ಒಂದು ಆಧುನಿಕ ಸೌಲಭ್ಯಗಳನ್ನು ನಾವು ಇಲ್ಲಿ ಹೊಂದಿದ್ದೇವೆ. ಅದೇ ರೀತಿ ನಮ್ಮ ಮಂಗಳೂರಿನಿಂದ ಇದಕ್ಕೆ ಅನೇಕ ಬೇರೆ ಕೋಮುಗಳ ಜೊತೆ ಒಂದು ಸೌಹಾರ್ದತೆಯ ವಾತಾವರಣ ಸೃಷ್ಟಿಸುವಲ್ಲಿ ನಾವೊಂದು ಈ ಭವನವನ್ನು ನಿರ್ಮಿಸಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಬ್ಯಾರಿ ಸಮುದಾಯದ ಮಕ್ಕಳ ಶೈಕ್ಷಣಿಕಕ್ಕೆ ಒತ್ತು ನೀಡುವಂಥ ಅದೇ ರೀತಿ ವರ್ಷಂಪ್ರತಿ ಒಬ್ಬ ಸಾಹಸನಿಗೆ ಬ್ಯಾರಿ ಒಂದು ವರ್ಷದ ಬ್ಯಾರಿ ಪುರಸ್ಕಾರ ನೀಡುವಂಥ, ತಮಗೆ ಗೊತ್ತಿರ್ಬೋದು, ಚಾರ್ಮಾಡಿ ಹಸನಬ್ಬನವರು, ಅದೇ ರೀತಿ ಅರೆಕಲ್ ಆಜಬ್ಬನವರು ಕೂಡ ಪ್ರಥಮ ಬಾರಿಗೆ ನಾವು ಇಲ್ಲಿ ವರ್ಷದ ಬ್ಯಾರಿ ಒಂದು ಪುರಸ್ಕಾರ ನೀಡಿದ ನಂತರ ಅವರು ಬಹಳ ಬೇರೆ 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 ಸಂಸ್ಥೆಗಳಲ್ಲಿ ಮತ್ತು ಪದ್ಮಶ್ರೀ, ರಾಜ್ಯೋತ್ಸವ, ಪದ್ಮಶ್ರೀ ಒಂದು ಪುರಸ್ಕಾರ, ಅದಕ್ಕೆ ಆ ಒಂದು ಗುರುತಿಸಿ ಅಂಥ ವ್ಯಕ್ತಿಗಳನ್ನು ನೆನಪಿಸುವಂಥ ಈ ಕಾರ್ಯಕ್ರಮ ಕೂಡ ಮಾಡ್ತಾ ಇದ್ದೇವೆ. ಮಹಿಳೆಯಲ್ಲಿ ಕೂಡ ಮಕ್ಕಳಿಗೆ ಒಂದು ಶೈಕ್ಷಣಿಕವಾಗಿ ಅವರಿಗೆ ಒಂದಿಂತ ಒಂಥರ ಪ್ರತಿಭಾ ಪುರಸ್ಕಾರ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಅನೇಕ ರೀತಿಯ ಎಲ್ಲ ಕಾರ್ಯಕ್ರಮಗಳು ಮತ್ತು ಬಡ ಮತ್ತು ನಿತ್ತಗರಿಗೆ ಸಹಾಯ ಮಾಡುವಂಥ ಎಲ್ಲ ಯೋಜನೆಗಳನ್ನೆಲ್ಲ ಹೊಂದಿದ್ದೇವೆ. ಮುಂದೆ ಬಹಳ ಮಹತ್ವಾಕಾಂಕ್ಷೆ ಎಲ್ಲ ಯೋಜನೆಗಳು ನಮ್ಮ ಮುಂದೆ ಇದೆ. ಬ್ಯಾರಿ ಭವನ ಬರೀ ಬೆಂಗಳೂರಲ್ಲಿ ಮಾತ್ರ, ಇತರ ಕರ್ನಾಟಕದ ಎಲ್ಲ ರಾಜ್ಯಗಳಲ್ಲಿ ಈಗ ನಾವು ನಿರ್ಮಿಸಿದಂಥ ಈ ಸಂಸ್ಥೆ ಇವತ್ತು ಬಹಳ ಇಡೀ ವಿಶ್ವದಲ್ಲೇ, ಅಂದರೆ ಈಗ ದುಬೈಯಲ್ಲಾಗಲಿ ಅಥವಾ ಮಂಗಳೂರಲ್ಲಾಗಲಿ ಅಥವಾ ಇತರಲ್ಲಿ ಎಲ್ಲ ಬ್ಯಾರಿ ಸಂಸ್ಥೆಗಳಿಗೆ ಒಂದು ಅಡಿಗಲ್ಲು ಮಾಡಿದಂಥ ಸಂಸ್ಥೆ. ಅದಕ್ಕೆ ಇದು ಮೊದಲಾಗಿ ಇದು ಒಂದು ಆರಂಭವಾದಂಥ ಈ ಬ್ಯಾರಿ ಸಮುದಾಯ. ನಂತರ ಒಂದು ಕಾಲದಲ್ಲಿ ಬ್ಯಾರಿ ಅಂದರೆ ನಮಗೆ ನಿಕ್ ನೇಮ್ ಅಂತ ಹೇಳ್ತಾಯಿದ್ರು, ಒಂಥರ ಇನ್ಸಲ್ಟ್ ಥರ ಮಾತ್ರ. ಆದರೆ ಇವತ್ತು ಬ್ಯಾರಿ ಸಮುದಾಯದ ಈ ಬ್ಯಾರೀಸ್ ವೆಲ್ಫೇರ್ ಅಸೋಸಿಯೇಷನ್ನ ಒಂದು ಸಾಹಸದಿಂದ ಮಾಡಿದಂಥ ಈ ಕಾರ್ಯಕ್ರಮದಿಂದ ಇವತ್ತು ನಾನು ಒಬ್ಬ ಹೆಮ್ಮೆ ಬ್ಯಾರಿಂದ ಹೇಳಲಿಕ್ಕೆ ಒಬ್ಬ ಇಷ್ಟಪಡ್ತಾರೆ. ಅದಕ್ಕೆ ಕಾರಣ ಈ ಬ್ಯಾರಿ ವೆಲ್ಫೇರ್. ಸೊ ನಮ್ಮಲ್ಲಿ ಭಾಷೆ, ಸಂಸ್ಕೃತಿ, ಅದೇ ಥರ ಉದ್ಯೋಗ ಮತ್ತು ಶೈಕ್ಷಣಿಕ, ಸಾಮಾಜಿಕ ಅದಕ್ಕೆ ಅನೇಕ ಕಾರ್ಯಗಳಲ್ಲಿ ಒತ್ತು ನೀಡುವಂಥ ಈ ಕೆಲಸವನ್ನು ಸಮುದಾಯ ಮಾಡ್ತಾಯಿದೆ.